ನಮಸ್ಕಾರ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ನೇ ಸಾಲಿನ ಕರ್ನಾಟಕ TETಯ ಅಧಿಸೂಚನೆ ಈಗಾಗಲೇ ಹೊರಬಂದಿದೆ. ಇದೇ ಸಂದರ್ಭದಲ್ಲಿ 2025ರ ಕರ್ನಾಟಕ TETಯ ಸಿಲೆಬಸ್ ಏನಿದೆ, ಏನಾದರೂ ಬದಲಾವಣೆ ಆಗಿದೆಯಾ, ಉತ್ತಮ ರೆಫರೆನ್ಸ್ ಪುಸ್ತಕಗಳು ಯಾವ್ಯಾವುದು, ಈ ಸಿಲೆಬಸ್ ಅನ್ನ ನಾವು ಹೇಗೆ ಡಿವೈಡೇಷನ್ ಮಾಡಿಕೊಳ್ಬೇಕು, ಸಿಲೆಬಸ್ ಎಲ್ಲಿಂದ ಎಲ್ಲಿವರೆಗೂ ಇದೆ, ಏನೇನು ಓದಬೇಕಾಗತ್ತೆ, ಯಾವ್ಯಾವ ಪಾಯಿಂಟ್ಸ್ ಅನ್ನ ಯಾವ್ಯಾವ ಟಾಪಿಕ್ಸ್ ಅನ್ನ ನಾವು ಮುತುವರ್ಜಿಯಿಂದ ಕವರ್ ಮಾಡಬೇಕಾಗತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳ ಜೊತೆಗೆ 2025ರಲ್ಲಿ ವಿಶೇಷವಾಗಿ ಏನಾದರೂ ಸಿಲೆಬಸ್ನಲ್ಲಿ ಬದಲಾವಣೆ ಮಾಡಿದಾರೇನೋ ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳ ನಡುವೆಯೇ ಸಂಪೂರ್ಣ ಸಿಲೆಬಸ್ ಅನ್ನ ವಿಶ್ಲೇಷಣೆ ಮಾಡುವ ಮತ್ತು Best Reference ಪುಸ್ತಕಗಳ ಮಾಹಿತಿ ನೀಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾವು ವಿಷಯವಾರು ಪಠ್ಯಕ್ರಮವನ್ನು ನೋಡ್ತಾ ಹೋಗೋಣ. ಆ ಪೈಕಿ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಹಾಗೆ CDP ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ, ಹಾಗೆ maths, science, social science. So ಇಷ್ಟೆಲ್ಲ ವಿಷಯಗಳನ್ನು ನಾವು ಈ ಒಂದು ಕರ್ನಾಟಕ TET ವ್ಯಾಪ್ತಿನಲ್ಲಿ ನೋಡ್ತೀವಿ. ಸೊ ಪತ್ರಿಕೆ 1ರ ಸಿಲೆಬಸ್ ಇರ್ಬೋದು, ಪತ್ರಿಕೆ 2ರ ಸಿಲೆಬಸ್ ಇರಬಹುದು, ಬಹುತೇಕ ಎಲ್ಲ ಸಿಲೆಬಸ್ಗಳು ಸೇಮೇ ಇದ್ದಾವೆ. ಕೆಲವೊಂದಿಷ್ಟು ಟಾಪಿಕ್ಗಳು ಪೇಪರ್ 1 ಅಲ್ಲಿ ಕಡಿಮೆ ಇದ್ದರೆ ಪೇಪರ್ 2ನಲ್ಲಿ ಆ ಟಾಪಿಕ್ಗಳು ಜಾಸ್ತಿ ಇರ್ತವೆ. But language 1 and language 2 ಮತ್ತು CDP, language 1, language 2 ಮತ್ತು ಸೈಕಾಲಜಿ, ಈ ಮೂರು ವಿಷಯಗಳ ವ್ಯಾಪ್ತಿ, ಆಳ, ಅಗಲ ಮತ್ತು ಈ ಪಠ್ಯಕ್ರಮ ಎಲ್ಲವೂ ಎರಡೂ ಪತ್ರಿಕೆಗಳಿಗೂ ಕೂಡ ಸೇಮ್ ಆಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ನೆನ್ಪಿಟ್ಕೋಬೇಕಾಗತ್ತೆ. ಸೊ ಆದ್ಮೇಲೆ ಮೊದಲಿಗೆ ನಾವು ಕನ್ನಡದಲ್ಲಿದ್ದೀವಿ ಅಂದ್ರೆ ಲ್ಯಾಂಗ್ವೇಜ್ 1 ಕನ್ನಡ ಅಥವಾ ಲ್ಯಾಂಗ್ವೇಜ್ 2 ಕನ್ನಡ ತಗೊಂಡಿದ್ರಿ ಅಂದ್ರೆ ಏನ್ ಸಿಲೆಬಸ್ ಬರುತ್ತೆ ನಿಮಗೆ ಅಂತಂದ್ರೆ, ಕನ್ನಡ ಭಾಷೆಯ ಉಗಮ ಅಂದ್ರೆ ಹುಟ್ಟಿದ ಪರಿ ಇರ್ಬೋದು, ಹಾಗೆ ಬೆಳವಣಿಗೆ ಹೇಗಾಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂತ ವಿವಿಧ ಹಂತಗಳ ಮಾಹಿತಿ ಇರ್ಬೋದು, ಹಾಗೆ ಕನ್ನಡ ಸಾಹಿತ್ಯ ಚರಿತ್ರೆ, ವಿಶೇಷವಾಗಿ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದ ವಿವಿಧ ಆಯಾಮಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇನ್ನು ಗ್ರಾಮರ್ ಮೇಲೆ ವರ್ಣಮಾಲೆಯಿಂದ ಆರಂಭವಾಗಿ ನಿಮಗೆ ಪತ್ರಲೇಖನ ಇರಬಹುದು, ಹಾಗೆ ವಿಭಕ್ತಿ ಪ್ರತ್ಯಯಗಳಿರಬಹುದು, ಪದಗಳ ಅರ್ಥ ಇರಬಹುದು, ಅವ್ಯಯಗಳಿರ್ಬಹುದು, ದ್ವಿರುಕ್ತಿ ಇರಬಹುದು, ಸಂಯುಕ್ತಾಕ್ಷರ ಇರಬಹುದು, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿಗಳಿರ್ಬಹುದು, ಸಮಾಸಗಳಿರ್ಬೋದು, ಹಾಗೆ ಕೃದಂತಗಳಿರ್ಬೋದು, ಆಮೇಲೆ ದ್ವಿರುಕ್ತಿಗಳಿರ್ಬಹುದು, ಜೋಡು ನುಡಿಗಳು, ಈ ಎಲ್ಲ ಕನ್ನಡದ ಎಲ್ಲ ಗ್ರಾಮರ್ ಪಾಯಿಂಟ್ಸ್ಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಆದ್ರೆ ಗ್ರಾಮರ್ ಪಾಯಿಂಟ್ಸ್ ಮೇಲೆ ಕೇಳುವಂತಹ ಪ್ರಶ್ನೆಗಳ ಪ್ರಮಾಣ 6ರಿಂದ 8 ಮಾತ್ರ ಇರುತ್ತೆ. ಇಲ್ಲಿ ಗುಣಿತಾಕ್ಷರದ ಮೇಲೆ ಒಂದು ಕೇಳಬಹುದು, ಅಥವಾ ವರ್ಣಮಾಲೆ ಮೇಲೆ ಒಂದು ಕೇಳಬಹುದು, ವಿಭಕ್ತಿ ಪ್ರತ್ಯಯದ ಮೇಲೆ ಒಂದು ಕೇಳಬಹುದು, ಜೋಡು ನುಡಿ ಅಥವಾ ನುಡಿಗಟ್ಟಿನ ಅರ್ಥ ಇರಬಹುದು, ಪದಗಳ ಅರ್ಥ.
ಇವುಗಳ ಆಧಾರದ ಮೇಲೆ ಕೆಲವೊಂದು ಆಯ್ದ ಗ್ರಾಮರ್ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಜೊತೆಗೆ ನಿಮಗೆ ಕಾಂಪ್ರಹೆನ್ಷನ್ ಪ್ಯಾಸೇಜ್ ಅನ್ನ ಕೂಡ ಇಲ್ಲಿ ಕೊಡಲಾಗಿರುತ್ತೆ. ಪ್ಯಾಸೇಜು ಮತ್ತೆ ಗ್ರಾಮರ್ ಆಧಾರಿತ ಪ್ರಶ್ನೆಗಳು ಪ್ಲಸ್ ಪೆಡಾಗೋಜಿ ನಿಮಗೆ ಒಟ್ಟು 30 ಅಂಕಗಳನ್ನು ಇಲ್ಲಿ ಕವರ್ ಮಾಡುತ್ತೆ. ಇನ್ನು ಸಮಾನಾರ್ಥಕ, ನಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳಿರಬಹುದು, ಅಲಂಕಾರ ಛಂದಸ್ಸು ಇರಬಹುದು, ತತ್ಸಮ ತದ್ಭವಗಳಿರ್ಬೋದು, ಈ ಎಲ್ಲಾ ಗ್ರಾಮರ್ ಟಾಪಿಕ್ಗಳು ಕವರ್ ಆಗ್ತವೆ ನಿಮ್ಮ 30 ಪ್ರಶ್ನೆಗಳಲ್ಲಿ ಅಂತಲ್ಲ. ಇನ್ಫ್ಯಾಕ್ಟ್ ಇವುಗಳ ಪೈಕಿ ಸೆಲೆಕ್ಟೆಡ್ ಗ್ರಾಮರ್ ಟಾಪಿಕ್ಸ್ ಅನ್ನ ಅವರು ನಮಗೆ ಕೊಡ್ತಾರೆ. ಬಟ್ ನಾವು ನಮ್ಮ ಅಧ್ಯಯನದ ಭಾಗವಾಗಿ ಎಲ್ಲ ಗ್ರಾಮರ್ ಟಾಪಿಕ್ನಲ್ಲಿ ಹಿಡಿತ ಸಾಧಿಸೋದು ತುಂಬಾ ಒಳ್ಳೆಯದು. ಅದು ನಮಗೆ ಕೇವಲ TETಗಷ್ಟೇ ಅಲ್ಲ, CET ಇರಬಹುದು ಮತ್ತು ಯಾವುದೇ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೂಡ ಅದು ನಮಗೆ ಸಹಾಯಕಾರಿ ಆಗುತ್ತೆ. ಇನ್ನು ಪೆಡಾಗೋಜಿಗೆ ಸಂಬಂಧಪಟ್ಟಂತೆ ಕನ್ನಡವನ್ನು ಹೆಂಗೆ ಬೋಧನೆ ಮಾಡಬೇಕು, ಅದರಲ್ಲಿರುವಂತಹ ಮೌಲ್ಯಗಳೇನು, ಉದ್ದೇಶಗಳೇನು, ಭಾಷೆಯನ್ನ ಬೋಧನೆ ಮಾಡೋದಕ್ಕಿರುವಂತಹ ಬೇರೆ ಬೇರೆ ಟೆಕ್ನಿಕ್ಸ್ ಏನಿದಾವೆ, ತಂತ್ರಗಳೇನಿದಾವೆ, ಹಾಗೆ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಗೆ ಇರುವಂತಹ ಪ್ಲಾನ್ಸ್ ಏನೇನಿದಾವೆ, ಭಾಷಾ ಕೌಶಲ್ಯಗಳಿರ್ಬೋದು, I mean LSRW ಇರ್ಬೋದು, ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಇರಬಹುದು. ಆಮೇಲೆ ಈ ರಿಸೋರ್ಸಸ್ ಬರ್ತವೆ, ಟೀಚಿಂಗ್ ಮಟೀರಿಯಲ್ಸ್ ಇರಬಹುದು, ಭಾಷಾ ಕಲಿಕೆಗೆ ಒಂದು ಇವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಂತ ಟಾಪಿಕ್ಸ್ ಇರಬಹುದು, ಹಾಗೆ ಕ್ರಿಯಾ ಸಂಶೋಧನೆ ಇರಬಹುದು, ಅಂದ್ರೆ ಆಕ್ಷನ್ ರಿಸರ್ಚ್ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಇಲ್ಲಿ ಒಟ್ಟಾರೆಯಾಗಿ ನಿಮಗೆ comprehension passage plus grammar plus pedagogy ಸೇರಿ 30 ಅಂಕಗಳು ಕವರ್ ಆಗುತ್ತೆ. ಹಾಗಾಗಿ ನೀವು ಪ್ಯಾಸೇಜ್ನಲ್ಲಂತೂ ಆರಾಮಾಗಿ ಮಾರ್ಕ್ಸ್ ತಗೊಂಡೇ ತಗೋತೀರಿ. But the problem is grammar topics ಮೇಲೆ ಸ್ವಲ್ಪ ನೀವು ಹಿಡಿತವನ್ನ ಸಾಧಿಸಿದ್ರೆ ಅಂದ್ರೆ ಸುಲಭವಾಗಿ ಉತ್ತಮ ಅಂಕಗಳನ್ನು ತಗೊಳ್ಳೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಇನ್ನು ಕನ್ನಡದ ಒಂದಿಷ್ಟು ಪ್ರಮುಖ ರೆಫರೆನ್ಸ್ ಪುಸ್ತಕಗಳನ್ನ ನೋಡ್ತಾ ಹೋಗೋದಾದ್ರೆ, ಸೊ ಇಲ್ಲಿ ಬಹಳ ಪುಸ್ತಕಗಳನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೊಡಲಾಗಿದೆ. CAC ಕೊಡುವಂತಹ ಈ ರೆಫರೆನ್ಸ್ ಪುಸ್ತಕಗಳ ಸಂಖ್ಯೆ 30 ಇದೆ. ಈ 30ರ ಪೈಕಿ ನೀವು ಯಾವುದಾದ್ರೂ ಒಂದು ಬೆಸ್ಟ್ ಪುಸ್ತಕವನ್ನ ಓದೋದು ಬಹಳ ಉತ್ತಮ ಅಂತ ನಾನು ಹೇಳ್ತೀನಿ. ಬಟ್ ನಾನು ವೈಯಕ್ತಿಕವಾಗಿ ರೆಫರ್ ಮಾಡುವಂತಹ ಪುಸ್ತಕ ಸೀರಿಯಲ್ ನಂಬರ್ 8ರಲ್ಲಿದೆ, ಸಮಗ್ರ ಹೊಸಗನ್ನಡ ವ್ಯಾಕರಣ ಅಂತ ಹೇಳಿ TS Araluguppi ಅಂತ ಇದೆ. ಬಟ್ ಅದು IS Araluguppi ಅವರು ಬರೆದಿರುವಂತಹ ಪುಸ್ತಕ, ಸಮಾಜ ಪುಸ್ತಕಾಲಯ ಧಾರವಾಡದಿಂದ ಪಬ್ಲಿಷ್ ಆಗಿರುವಂತಹ ಒಂದು ಪುಸ್ತಕ, ಉತ್ತಮವಾದಂತಹ ಪುಸ್ತಕ. ನಾನು ಅದನ್ನೇ ತಗೊಳ್ರಿ ಅಂತ ನಿಮಗೆ ರೆಕಮೆಂಡ್ ಮಾಡೋದಿಲ್ಲ, ಇದು ನನ್ನ ಒಪಿನಿಯನ್, ನಾನು ಬಳಕೆ ಮಾಡುವಂತಹ ಪುಸ್ತಕ ಇದು. ಇದನ್ನ ಹೊರತುಪಡಿಸಿ ನೀವು ಸರ್ಕಾರದ ಪ್ರಕಟಣೆಯ ಯಾವುದೇ ಗ್ರಾಮರ್ ಪುಸ್ತಕವನ್ನ ತಗೋಬಹುದು, ಅಥವಾ ನಿಮ್ಮಿಷ್ಟದ ಯಾವುದೇ ಒಂದು ಗ್ರಾಮರ್ ಪುಸ್ತಕವನ್ನ ತಗೊಳ್ಳಿ. ದಯವಿಟ್ಟು 2-3 ಪುಸ್ತಕಗಳನ್ನ ತಗೊಳ್ಳಿಕ್ಕೆ ಹೋಗಬೇಡಿ, ಯಾಕೆಂದ್ರೆ ಅಧ್ಯಯನದ ಸಂದರ್ಭದಲ್ಲಿ ನಿಮಗೆ ಕನ್ಫ್ಯೂಷನ್ಸ್ಗಳಾಗೋ ಸಾಧ್ಯತೆ ಇರುತ್ತೆ. ಬಿಡಿ ಬಿಡಿಯಾಗಿ ಓದೋಕ್ಕಿಂತ ಇಡಿಯಾಗಿ ಒಂದು ಪುಸ್ತಕವನ್ನ ಓದೋದು ಬಹಳ ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನೀವು ಯಾವುದಾದ್ರೂ ಒಂದು ಪುಸ್ತಕವನ್ನ ತಗೊಳ್ಳಿ. ನೀವು ಸರ್ಕಾರ ಪ್ರಕಟಿತ ಯಾವುದೇ ಪುಸ್ತಕವನ್ನ ತಗೊಂಡ್ರು ಅಡ್ಡಿ ಇಲ್ಲ, ತೀನಂ ಶ್ರೀ ಅವರ ಪುಸ್ತಕವನ್ನ ತಗೊಂಡ್ರು ಕೂಡ ಅಡ್ಡಿ ಇಲ್ಲ, ಅಥವಾ 6ರಿಂದ 10ನೇ ತರಗತಿಯ ಪ್ರಥಮ ದ್ವಿತೀಯ ಭಾಷೆ ಕನ್ನಡ ಏನಿರುತ್ತೆ ಆ ಪುಸ್ತಕಗಳನ್ನ ಕವರ್ ಮಾಡಿಕೊಂಡು ಯಾವುದಾದ್ರೂ ಒಂದು ಆಥರ್ ಪುಸ್ತಕವನ್ನ ಓದ್ಕೊಂಡ್ರಂತೂ the best. Kannada Sahitya Parishat ಕೂಡ ಪುಸ್ತಕಗಳನ್ನ ಪ್ರಕಟ ಮಾಡಿದೆ, ಸೊ ಆ ಪುಸ್ತಕಗಳನ್ನ ಕೂಡ ತಗೊಳ್ಬಹುದು. ಬಟ್ ನಾನೇನು ಹೇಳ್ತೀನಿ ಅಂತಂದ್ರೆ 6ರಿಂದ 10ನೇ ತರಗತಿಯ ಪುಸ್ತಕ ಏನು ಕನ್ನಡ ಗ್ರಾಮರ್ ಇರುತ್ತೆ, ಆ ಕನ್ನಡ ಗ್ರಾಮರ್ನ ಪ್ರತಿ ಪಾಠ ಅಥವಾ ಪದ್ಯದ ಹಿಂದಿನ ಗ್ರಾಮರ್ ಟಾಪಿಕ್ ಏನಿರುತ್ತೆ ಆ ಟಾಪಿಕ್ಸ್ ಅನ್ನ ಕವರ್ ಮಾಡಿ ಯಾವ್ದಾದ್ರು ಒಂದು ಆಥರ್ ಪುಸ್ತಕವನ್ನ ನೀವು ಇಲ್ಲಿ ಓದಿ. ಸೊ ಇಲ್ಲಿ ನಾನು ಹೇಳ್ತಾ ಇರೋದೇನು ಅಂದ್ರೆ 6ರಿಂದ 10ನೇ ತರಗತಿಯ ಪುಸ್ತಕಗಳು IS ಅರಳುಗುಪ್ಪಿಯವರ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಅಥವಾ ಸಮಗ್ರ ಹೊಸಗನ್ನಡ ವ್ಯಾಕರಣ ಪುಸ್ತಕ ಇರ್ಬೋದು, ಅಥವಾ ಸಾಶಿ ಮರುಳಯ್ಯ ಅವರ ಪುಸ್ತಕವನ್ನು ನೀವು ಓದಿದ್ರು ಅಡ್ಡಿ ಇಲ್ಲ, ಅಥವಾ ಕನ್ನಡ ಮಾಧ್ಯಮ ವ್ಯಾಕರಣ ಅದನ್ನು ಕನ್ನಡ ಮಾಧ್ಯಮ ವ್ಯಾಕರಣ ಓದಿದ್ರು ಕೂಡ ಅಡ್ಡಿಲ್ಲ, ಅದು ನಿಮಗೆ ಬಿಟ್ಟಂಥದ್ದು. ಬಟ್ ಯಾವುದಾದ್ರೂ ಒಂದು ಆಥರ್ ಪುಸ್ತಕವನ್ನು ಮಾತ್ರ ಓದಿ. ಸೊ ನೀವು ಯಾವುದಾದ್ರೂ ಒಂದು ಈ ಪೈಕಿ ಪುಸ್ತಕವನ್ನು ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಅದು ಕನ್ನಡದಾಯ್ತು. ಕಮಿಂಗ್ ಟು the English, ನೀವು ಲ್ಯಾಂಗ್ವೇಜ್ 1 ಆಗಿ ಆದರೂ ಇಂಗ್ಲೀಷ್ ತಗೋಬಹುದು, ಅಥವಾ ಲ್ಯಾಂಗ್ವೇಜ್ 2 ಆದರೂ ಆಗಿನೂ ನೀವು ಇಂಗ್ಲೀಷ್ ತಗೋಬಹುದು. ಬೋತ್ ಪೇಪರ್ 1 ಮತ್ತು ಪೇಪರ್ 2ಗೆ ಇಲ್ಲಿ ನಿಮ್ಗೆ ಸೇಮ್ ಅವಕಾಶ ಇರುತ್ತೆ. Either as a language 1 or language 2 ನೀವು ಇಂಗ್ಲೀಷ್ನ ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಎರಡಕ್ಕೂ ಸೇಮ್ ಇರುತ್ತೆ, ಇಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ ಸಿಲೆಬಸ್ನಲ್ಲಿ. ಪೇಪರ್ 1 ಆಯಿತು, ಪೇಪರ್ 2ಗೂ ಏನೂ ಡಿಫ್ರೆನ್ಸಸ್ ಇಲ್ಲ. ಏನಿರುತ್ತೆ ಅಗೇನ್ ಇಲ್ಲೊಂದು ಕಾಂಪ್ರಹೆನ್ಷನ್ ರೀಡಿಂಗ್ ಪ್ಯಾಸೇಜ್ ಇರುತ್ತೆ. ಆಮೇಲೆ ಅದು ಪ್ರೋಸ್, ಡ್ರಾಮಾ ಅಥವಾ ಪೋಯಟ್ರಿ ಯಾವುದಾದ್ರೂ ಮೇಲೂ ಇರಬಹುದು. ನೀವು ಒಂದು ಪ್ಯಾಸೇಜ್ಗೆ ಆನ್ಸರ್ ಮಾಡಿದ ನಂತರ ಬೇಸಿಕ್ ಗ್ರಾಮರ್ ಟಾಪಿಕ್ಸ್ ಬರ್ತವೆ. ಪಾರ್ಟ್ಸ್ ಆಫ್ ಸ್ಪೀಚ್ ಇರಬಹುದು, ಸೆಂಟೆನ್ಸ್ ಫಾರ್ಮೇಷನ್ ಇರಬಹುದು, ಆಕ್ಟಿವೈಸ್ ಪ್ಯಾಸಿವೈಸ್ ಇರಬಹುದು, ಹಾಗೆ ಡಿಕ್ಷನರಿ ವರ್ಡ್ ಆರ್ಡರ್ ಇರಬಹುದು, ಅಥವಾ ಇನ್ನುಳಿದ ಯಾವುದೇ grammar topics, I mean articles ಇರಬಹುದು, ಅಥವಾ ನಿಮಗೆ ರಿಪೋರ್ಟೆಡ್ ಸ್ಪೀಚ್ ಇರಬಹುದು. ಎಲ್ಲದರ ಮೇಲೂ ಕೂಡ ಕೆಲವೊಂದಿಷ್ಟು ಆಯ್ದ ಗ್ರಾಮರ್ ಟಾಪಿಕ್ ಮೇಲೆ ನಿಮಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಜೊತೆಗೆ ಲರ್ನಿಂಗ್ ಆ್ಯಂಡ್ ಅಕ್ವಿಸೇಷನ್ಗೆ ಸಂಬಂಧಪಟ್ಟಂತೆ ಇರಬಹುದು, ಹಾಗೆ ಲ್ಯಾಂಗ್ವೇಜ್ ಟೀಚಿಂಗ್ಗೆ ಸಂಬಂಧಪಟ್ಟಂತೆ ಪೆಡಾಗಜಿ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳಲಾಗುತ್ತೆ. ಹಾಗೆ ಟೀಚಿಂಗ್ ಮಾಡೋದಕ್ಕೆ ವಿಶೇಷವಾಗಿ English as a second language ಇರಬಹುದು, ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಟೀಚ್ ಮಾಡುವಲ್ಲಿ ಬಳಕೆ ಮಾಡಬೇಕಾದಂಥ ಟೆಕ್ನಿಕ್ಸ್ ಇರಬಹುದು, ಸ್ಟ್ರಾಟಜೀಸ್ ಇರಬಹುದು. ಎಸ್ಪೆಷಲಿ LSRW skills ಮೇಲೆ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಅದರ ಜೊತೆಗೆ resource of the class room ಇರಬಹುದು, ಮಲ್ಟಿಲಿಂಗ್ವಲ್ ರಿಸೋರ್ಸ್ ಇರಬಹುದು, ರೆಮಿಡಿಯಲ್ ಟೀಚಿಂಗ್ ಇರಬಹುದು, ಮಲ್ಟಿಮೀಡಿಯಾ ಮಟೀರಿಯಲ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಬಟ್ ಇಲ್ಲಿ ಇಂಗ್ಲೀಷ್ನಲ್ಲಿ ನಾವೇನು ಕವರ್ ಮಾಡಬೇಕು ಅಂತಂದ್ರೆ ಒಂದು ಪ್ಯಾಸೇಜ್ ಬರುತ್ತೆ, ಒಬ್ವಿಯಸ್ಲಿ ನೀವು ಅಲ್ಲಿ ಉತ್ತಮ ಅಂಕಗಳನ್ನು ತಗೊಂತೀರಿ. ಎಸ್ಪೆಷಲಿ ಗ್ರಾಮರ್ ಟಾಪಿಕ್ಸ್ನಲ್ಲಿ ಏನು ಕವರ್ ಮಾಡಬೇಕು ಅಂದರೆ ಪಾರ್ಟ್ಸ್ ಆಫ್ ಸ್ಪೀಚು, ಅದಾದ ನಂತರ ಸೆಂಟೆನ್ಸು, ಅದಾದ ನಂತರ ಟೆನ್ಸಸ್ಸು, ಆರ್ಟಿಕಲ್ಸ್ ಇರಬಹುದು, ಆಕ್ಟಿವೈಸ್ ಪ್ಯಾಸಿವೈಸ್ ಇರಬಹುದು, ರಿಪೋರ್ಟೆಡ್ ಸ್ಪೀಚ್ ಇರಬಹುದು, ಹಾಗೆ ಇನ್ನುಳಿದಂತಹ ಪ್ರಮುಖ ಗ್ರಾಮರ್ ಟಾಪಿಕ್ಸ್ ಅನ್ನು ನಾವಿಲ್ಲಿ ಕವರ್ ಮಾಡಲೇಬೇಕಾಗತ್ತೆ. ಅದು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಬಹುತೇಕ 2ರಿಂದ 3 ಪ್ರಶ್ನೆಗಳು ಬರ್ತಾವೆ ನಮಗೆ, ನೌನು, ಪ್ರನೌನ್ ಮೇಲೆ, ವರ್ಬ್ ಮೇಲೆ. ಅದರ ಜೊತೆಗೆ ಆರ್ಟಿಕಲ್ಸ್ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ರಿಅರೇಂಜ್ the sentence ಇರಬಹುದು, ಅಥವಾ ಒಂದು ಯಾವುದೋ ವರ್ಡ್ ಶಾರ್ಟ್ ಅನ್ನ ಕೊಟ್ಟು ಅದರದ್ದು ಫುಲ್ ಫಾರ್ಮ್ ಏನು ಅಂತ ಕೇಳಬಹುದು, ವರ್ಡ್ ಮೇಲೆ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ನಿಮಗೆ ಬೇರೆ ಬೇರೆ ಆದಂತಹ ಒಂದಿಷ್ಟು ಗ್ರಾಮರ್ ಟಾಪಿಕ್ಸ್ ಅನ್ನ, ಆಯ್ದ ಗ್ರಾಮರ್ ಟಾಪಿಕ್ಸು ಅಂದ್ರೆ ಅದು ಹೈಸ್ಕೂಲ್ ಲೆವೆಲ್ಗೆ ಸಂಬಂಧಪಟ್ಟಂಥದ್ದು ಮಾತ್ರ, ಅಂತಹ ಪ್ರಶ್ನೆಗಳನ್ನು ಫ್ರೇಮ್ ಮಾಡುವ ಸಾಧ್ಯತೆ ಇರುತ್ತೆ. ಬೋತ್ ಲ್ಯಾಂಗ್ವೇಜ್ 2 ಆಯ್ತು, ಲ್ಯಾಂಗ್ವೇಜ್ 1 ಆಯಿತು, ಅದು ಸೇಮ್ ಕಾನ್ಸೆಪ್ಟೇ ಇರುತ್ತೆ. ಅಗೇನ್ ಇಲ್ಲಿ ನಮಗೆ ರೆಫರೆನ್ಸ್ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಸೊ ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಅಗೇನ್ 6ರಿಂದ 10ನೇ ತರಗತಿಯ ಇಂಗ್ಲೀಷ್ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 the Hindi ಏನು ಗ್ರಾಮರ್ ಟಾಪಿಕ್ಸ್ ಇದ್ದಾವೆ, ಆ ಗ್ರಾಮರ್ ಟಾಪಿಕ್ಸ್ ಅನ್ನ ಕವರ್ ಮಾಡೋದರ ಜೊತೆಗೆ ಯಾವುದಾದ್ರೂ ಒಂದು ಆಥರ್ ಪುಸ್ತಕವನ್ನು ನೀವು ಇಲ್ಲಿ ತಗೊಳ್ಳಿ. ಸರ್, ನನಗೆ ಇಂಗ್ಲೀಷ್ ಕಷ್ಟ ಇದೆ, ನನಗೆ ಕಲಿಯೋದು ಕಷ್ಟ ಆಗ್ತಾ ಇದೆ, ನನಗೆ ಇಂಗ್ಲೀಷ್ ಟು ಇಂಗ್ಲೀಷ್ ಅರ್ಥ ಆಗೋದಿಲ್ಲ, ನಾನು ಕನ್ನಡದಿಂದ ಇಂಗ್ಲೀಷ್ ಕಲಿತು ಉತ್ತಮ ಅಂಕಗಳನ್ನು ತಗೋಬೇಕು ಅಂತ ಅನ್ಕೊಂಡ್ರೆ ನೀವು ಬೇದ್ರೆ ಮಂಜುನಾಥ್ ಅವರ ಇಂಗ್ಲೀಷ್ ಗ್ರಾಮರ್ ಪುಸ್ತಕವನ್ನು ತಗೊಳ್ಳಿ. ಸೊ ಅದು the best ಪುಸ್ತಕ ಅಂತ ಹೇಳ್ತೀನಿ ನಾನು, because ನಾನು ಕೂಡ ಅದನ್ನು ಯೂಸ್ ಮಾಡ್ತೀನಿ. ಬೇದ್ರೆ ಮಂಜುನಾಥ್ ಅವರ ಪುಸ್ತಕ ಅಡ್ಡಿ ಇಲ್ಲ. ಅದನ್ನು ಬಿಟ್ಟರೆ ನೀವು ರೆನ್ ಆ್ಯಂಡ್ ಮಾರ್ಟಿನ್ ಅವರ ಹೈಸ್ಕೂಲ್ ಇಂಗ್ಲೀಷ್ ಗ್ರಾಮರ್ ಪುಸ್ತಕ ತಗೋಬಹುದು, ಅಥವಾ ಅದನ್ನು ಹೊರತುಪಡಿಸಿ DSCRT ಪಬ್ಲಿಕೇಶನ್ನಿಂದ ಪಬ್ಲಿಷ್ ಆಗಿರುವಂಥ ಇಂಗ್ಲೀಷ್ ಗ್ರಾಮರ್ ಮತ್ತು ಪೆಡಾಗೋಜಿ ಪುಸ್ತಕವನ್ನು ಬಳಕೆ ಮಾಡ್ಕೋಬಹುದು. ಅದನ್ನು ಹೊರತುಪಡಿಸಿ ಅರಿಹಂತ್ ಪಬ್ಲಿಕೇಶನ್ ಪುಸ್ತಕವನ್ನು ಕೂಡ ನೀವು ಇಲ್ಲಿ ಬಳಕೆ ಮಾಡಬಹುದು. ಆ್ಯಂಡ್ ಪ್ಲೀಸ್ ರಿಮೆಂಬರ್, ಯಾವುದಾದ್ರೂ ಒಂದು ಆಥರ್ ಪುಸ್ತಕವನ್ನು ತಗೊಳ್ಳಿ, ಮಲ್ಟಿ ಆಥರ್ಸ್ ಪುಸ್ತಕಗಳನ್ನು ತಗೊಳ್ಳೋದು ಬೇಡ. ಬಟ್ ಎಲ್ಲದಕ್ಕೂ ಆಧಾರ ಯಾವುದು ಅಂದರೆ 6ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ಓದಿದ ನಂತರವಷ್ಟೇ ನಾವು ಯಾವುದಾದ್ರೂ ಒಂದು ಆಥರ್ ಪುಸ್ತಕವನ್ನು ರೆಫರ್ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಮ್ಮ ತಯಾರಿ ಮತ್ತಷ್ಟು ಬಲ ಆಗುತ್ತೆ. ಇನ್ನು ಕಮಿಂಗ್ ಟು the CDP ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ, ಅಂದರೆ ಸೈಕಾಲಜಿ ವಿಷಯದಲ್ಲಿ ಏನು ಸಿಲೆಬಸ್ ಅನ್ನು ಕೊಡಲಾಗಿದೆ, ಯಾವ ರೆಫರೆನ್ಸ್ ಪುಸ್ತಕಗಳನ್ನು ನಾವು ತಗೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ನೋಡಿದಾಗ ಆದ್ಮೇಲೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ ತುಂಬ ಈಸಿ ಅಂತಾನೂ ಅಲ್ಲ, ತುಂಬ ಕಷ್ಟ ಅಂತಾನೂ ಅಲ್ಲ. ಬಟ್ ಈ ಒಂದು ವಿಷಯ ಏನಿದೆ CDP, ಇದು ನಮ್ಮನ್ನ ಕ್ವಾಲಿಫೈ ಮಾಡಬೇಕೋ ಬೇಡೋ ಅಂತ ಡಿಸೈಡ್ ಮಾಡುತ್ತೆ. Because ಇಲ್ಲಿರುವಂಥ ಕಾನ್ಸೆಪ್ಟ್ಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಅನ್ವಯ ಮಾಡಿಕೊಂಡು ಅದನ್ನು ನಾವು ರೂಢಿಗೆ ತಗೊಂಡು ಬಂದಾಗ ಕೆಲವೊಂದು ಕಾನ್ಸೆಪ್ಟ್ಗಳು ಅರ್ಥ ಆಗ್ತವೆ. ಹಾಗಾಗಿ ಈ CDPಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನಾವು ತುಂಬ ಕೇರ್ಫುಲ್ ಆಗಿ ನೋಡಬೇಕಾಗತ್ತೆ. ಜೊತೆಗೆ ನಮ್ಮ ಅಧ್ಯಯನ ಕೂಡ ಅಷ್ಟೇ ಅಚ್ಚುಕಟ್ಟಾಗಿರಬೇಕು. ಅಂದರೆ ಈ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ ಅಥವಾ ಸೈಕಾಲಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಹಳ ವಿಶ್ಲೇಷಣಾತ್ಮಕವಾದಂತಹ ಪ್ರಶ್ನೆಗಳು ಇಲ್ಲಿ ಬಂದಿರ್ತವೆ. ಹಾಗಾದ್ರೆ ಯಾವ್ಯಾವ ಟಾಪಿಕ್ಸ್ ಇದ್ದಾವೆ CDP ಮೇಲೆ ಅಂತಂದ್ರೆ ಚೈಲ್ಡ್ಹುಡ್ ಆ್ಯಂಡ್ ಅಡೋಲೆಸೆನ್ಸ್, ಲರ್ನಿಂಗ್ ಇರಬಹುದು, ಇಂಡಿವಿಜುವಲ್ ಡಿಫರೆನ್ಸಸ್ ಇರಬಹುದು, ಇನ್ಕ್ಲೂಸಿವ್ ಎಜುಕೇಷನ್ ಇರಬಹುದು, ಅಂದರೆ ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್ ಇರಬಹುದು, ಪರ್ಸನಾಲಿಟಿ ಮೇಲೆ ಇದ್ದಾವೆ, mental health, intelligence, growth and development, gender as a social construct, pedagogy ಇದೆ, ಫ್ಯಾಕ್ಟರ್ಸ್ ಆಫ್ ಲರ್ನಿಂಗು. ಇಲ್ಲಿರುವಂತಹ 12 ಕಾನ್ಸೆಪ್ಟ್ಸ್ ಅಥವಾ ಟಾಪಿಕ್ಸ್ ಏನಿದಾವೆ ಇದೇ ಆಧಾರದ ಮೇಲೆ ಪ್ರಶ್ನೆಗಳು ಬರ್ತವೆ. ಬಟ್ ಇಲ್ಲಿ ಅವರು ಇವ್ಯಾಲ್ಯೂಯೇಷನ್ ಒಂದು ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇವ್ಯಾಲ್ಯೂಯೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರು. ಮೌಲ್ಯಮಾಪನದ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ಬಟ್ ಆಸ್ ಅಪ್ ನಾವು ಅವರು ಕೊಟ್ಟಿರುವಂತಹ ಏನು ಈ ಸಿಲೆಬಸ್ ಇದೆ, ಈ ಸಿಲೆಬಸ್ ಜೊತೆಗೆ ನಾವು ಇವ್ಯಾಲ್ಯೂಯೇಷನ್ ಅಥವಾ ಮೌಲ್ಯಮಾಪನ ಚಾಪ್ಟರ್ ಅನ್ನು ಕೂಡ ಸೇರಿಸ್ಕೊಂಡೇ ಓದಬೇಕಾಗತ್ತೆ. ಯಾಕೆಂದ್ರೆ ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸೆನ್ಸ್ ಅನ್ನೋದು ಒಂದೇ concept, again growth and development ಕೂಡ ಅದರಲ್ಲಿ ಅವರು ಕವರ್ ಮಾಡ್ತಾರೆ. ಲರ್ನಿಂಗ್ ಅನ್ನ ಮತ್ತು ಫ್ಯಾಕ್ಟರ್ಸ್ ಆಫ್ ಲರ್ನಿಂಗ್ ಅನ್ನ ಅವರು ಸಪರೇಟ್ ಮಾಡಿದ್ದಾರೆ, ಬಟ್ ಅದು ಕೂಡ ಒಂದೇ ಕಾನ್ಸೆಪ್ಟ್ ಆಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ಪರ್ಸನಾಲಿಟಿ ಬಗ್ಗೆ, ಇಂಟೆಲಿಜೆನ್ಸ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳು ಬರ್ತವೆ. ಪರ್ಸನಾಲಿಟಿ ಮೇಲೆ ಮತ್ತು ಇಂಟೆಲಿಜೆನ್ಸ್ ಮೇಲೆ ತುಂಬಾ ಪ್ರಶ್ನೆಗಳು ಆಫನ್ ಆಗಿ ಬರ್ತವೆ. ಸೊ ಅವುಗಳ ಮೇಲೆ ನಾವು ಸ್ವಲ್ಪ ಜಾಗೃತಿ ವಹಿಸಿ ಅಧ್ಯಯನವನ್ನ ಮಾಡಬೇಕಾಗತ್ತೆ. ಇನ್ನು ಸೈಕಾಲಜಿಗೆ ಸಂಬಂಧಪಟ್ಟಂತ ಬೆಸ್ಟ್ ಪುಸ್ತಕ ಅಂತಂದ್ರೆ ಇಲ್ಲೂ ಕೂಡ ನಿಮಗೆ ಸಾಕಷ್ಟು ಪುಸ್ತಕಗಳು ಅವೈಲೇಬಲ್ ಇದಾವೆ. ಬಟ್ ಯಾವುದಾದ್ರೂ ಒಂದು ಪುಸ್ತಕವನ್ನು ತೆಗೆದುಕೊಳ್ಳಿ. ಸೀರಿಯಲ್ ನಂಬರ್ 13ರಲ್ಲಿದೆ ಶೈಕ್ಷಣಿಕ ಮನೋವಿಜ್ಞಾನ, ಡಾಕ್ಟರ್ HV Vamadevappa ಅವರು ಬರೆದಿರುವಂತಹ ಪುಸ್ತಕ.
ಅದನ್ನಾದರೂ ನೀವು ತಗೊಳ್ಬಹುದು. ಅಥವಾ DSERT ಪಬ್ಲಿಕೇಶನ್ದು ಕೂಡ ಪುಸ್ತಕ ಇದೆ. ಸೊ ನಾವು ಈಗಾಗಲೇ ನಮ್ಮ Edu Needs Academy ಆ್ಯಪ್ನಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿರ್ಬೋದು, ಎಲ್ಲ ನೋಟ್ಸ್ಗಳಿರ್ಬೋದು, ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಹಾಗೆ ತರಗತಿಗಳನ್ನು ಎಲ್ಲವುಗಳನ್ನು ಕೂಡ ನಮ್ಮ ಆ್ಯಪ್ನಲ್ಲಿ ಅವೈಲೇಬಲ್ ಇಟ್ಟಿದ್ದೀವಿ. ಸೊ ನೀವು ಕೂಡ 2025ರ ಕರ್ನಾಟಕ TETಗೆ ಅಧ್ಯಯನವನ್ನು ಮಾಡ್ತಾ ಇದ್ದೀರಿ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು, ನೋಟ್ಸ್ಗಳು, ಮಾದರಿ ಪರೀಕ್ಷೆಗಳು, ಕ್ಲಾಸಸ್ಗಳಿಗಾಗಿ Edu Needs Academy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಆಕ್ಸೆಸನ್ನು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಇಲ್ಲಿ ನಾನು ನಿಮಗೊಂದು ಇನ್ನೊಂದು ಸಜೆಸ್ಟ್ ಮಾಡುವಂಥ ಪುಸ್ತಕ ಅಂದರೆ ಅದರಲ್ಲಿ ಅದು ಇದರಲ್ಲಿ ಇಲ್ಲ, ಡಾಕ್ಟರ್ KM Suresh ಅವರ ಪುಸ್ತಕ ಕೂಡ ಉತ್ತಮವಾದಂಥ ಪುಸ್ತಕನೇ. Either Doctor KM Suresh or Doctor HV Vamadevappa, ಈ ಎರಡು ಪುಸ್ತಕಗಳ ಪೈಕಿ ಯಾವುದಾದ್ರೂ ಒಂದು ಪುಸ್ತಕವನ್ನು ನೀವು ಓದಿದ್ರು ಆಯಿತು. ಪ್ರಿನ್ಸಿಪಲ್ಸ್ ಆಫ್ ಕರಿಕ್ಯುಲಮ್ ಟ್ರಾನ್ಸಾಕ್ಷನ್, ಅದರ ಜೊತೆಗೆ ನಿಮಗೆ SK Mangal ಅವರು ಬರೆದಿರುವಂಥ ಎಜುಕೇಷನಲ್ ಸೈಕಾಲಜಿ ಕೂಡ ಇರುತ್ತೆ. ಬಟ್ ಇಂಗ್ಲೀಷ್ ಮೀಡಿಯಂನವರು ನಿಮ್ಮ ರೆಫರೆನ್ಸ್ಗೆ ಒಂದು ಪುಸ್ತಕವನ್ನು ಕೂಡ ನೀವಿಲ್ಲಿ ತಗೊಳ್ಬೇಕಾಗುತ್ತೆ. ಬಟ್ ನೆನಪಿರಲಿ ನಿಮಗೆ, ಅದು ಎಲ್ಲ ಟಾಪಿಕ್ಸನ್ನು ಕವರ್ ಮಾಡಿರಬೇಕು. ಇಲ್ಲೇನು 10-12 ಟಾಪಿಕ್ಸ್ ಕೊಟ್ಟಿದ್ದಾರೆ, ಎಲ್ಲ ಟಾಪಿಕ್ಸನ್ನು ಕವರ್ ಮಾಡಿರುವಂಥ ಪುಸ್ತಕವನ್ನೇ ತಗೊಳ್ಳಿ, ಅಂದರೆ ಅದು ನಿಮಗೆ ಸಹಾಯಕಾರಿಯಾಗುತ್ತೆ. ಸೊ ನಾವೀಗಾಗಲೇ DSERT ನೋಟ್ಸನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ ನಮ್ಮ ಆ್ಯಪ್ನಲ್ಲಿ, ಅಲ್ಲಿ ನೀವು ಅದನ್ನು ಆಕ್ಸೆಸ್ ಕೂಡ ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಇನ್ನು ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು, ಹಾಗೆ CDP ಆಯಿತು. Coming to the social science, ನೀವೇನಾದರೂ ಸಮಾಜ ವಿಜ್ಞಾನದವರಾಗಿದ್ರಿ ಅಂದರೆ ಆರ್ಟ್ಸ್ ಮತ್ತು ಕಾಮರ್ಸ್ನವರಾಗಿದ್ರಿ ಅಂದರೆ ಇಲ್ಲಿ ಸಪರೇಟ್ ಆದಂತಹ ಸಿಲೆಬಸ್ ಅನ್ನು ನಾವು ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ವ್ಯವಹಾರ ಅಧ್ಯಯನ ಅಂತ ನೋಡ್ತೀವಿ. ಆಲ್ ಟುಗೆದರ್ ಅದನ್ನು ನಾವು ಸೋಷಿಯಲ್ ಸ್ಟಡೀಸ್ ಅಂತ ಕರೆದ್ರೂ ಕೂಡ ಇಲ್ಲಿ ಸಿಲೆಬಸ್ ಅನ್ನು ಅವರು ಸೆಗ್ರಿಗೇಟ್ ಮಾಡಿ ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಯಾವ ಆಧಾರದ ಮೇಲೆ ಸಿಲೆಬಸ್ ಇದೆ? ಸಮಾಜ ವಿಜ್ಞಾನದ 60 ಪ್ರಶ್ನೆಗಳನ್ನ ಇದು ಕ್ಯಾರಿ ಮಾಡುತ್ತೆ. ಕನ್ನಡ ಲ್ಯಾಂಗ್ವೇಜ್ 1 ತಗೊಂಡಿದ್ರೆ ಅದು 30, ಇಂಗ್ಲೀಷ್ 30, CDP 30 ಆಯಿತು, ಒಟ್ಟಾರೆ 90 ಅಂಕಗಳಾಯಿತು. ನೀವೇನಾದರೂ ಆರ್ಟ್ಸ್ ಮತ್ತು ಕಾಮರ್ಸ್ನವರಾಗಿದ್ರೆ ಅಂದರೆ ಸಮಾಜ ವಿಜ್ಞಾನದ 60 ಪ್ರಶ್ನೆಗಳು ಬರ್ತವೆ. ನೀವೇನಾದರೂ ಸೈನ್ಸ್ನವರಾಗಿದ್ರೆ ಅಂದರೆ ಸೈನ್ಸ್ ಮತ್ತು ಮ್ಯಾಥ್ಸು ಇನ್ಕ್ಲೂಡಿಂಗ್ ಪೆಡಾಗಜಿ ನಿಮಗೆ 60 ಪ್ರಶ್ನೆಗಳು ಬರ್ತವೆ. ಸೊ ಇನ್ ಕೇಸ್ ನೀವು ಸೋಷಿಯಲ್ ಸ್ಟಡೀಸ್ ಬರಿತಾ ಇದ್ದೀರಿ ಆರ್ಟ್ಸ್ ಮತ್ತು ಕಾಮರ್ಸ್ನವರು ಅಂದರೆ ನಿಮಗೆ 6ನೇ ತರಗತಿಯ ಭಾಗ 1ರ ಫಸ್ಟ್ ಚಾಪ್ಟರ್ನಿಂದನೇ ಸಿಲೆಬಸ್ ಆರಂಭ ಆಗುತ್ತೆ. ಅದು ಆಧಾರಗಳು ಅಂತ ಹೇಳಿ, ಅಂದರೆ ಗವರ್ಮೆಂಟ್ ಪುಸ್ತಕದಲ್ಲಿ ಏನಿದೆ, ಗವರ್ಮೆಂಟ್ ಎಡಿಷನ್ನ ಈ DSERT ಪುಸ್ತಕಗಳೇನಿದಾವೆ, 6ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ನಾವು ಯಥಾವತ್ತಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಓದಲೇಬೇಕು. ಯಾಕಂತಂದ್ರೆ ನೇರವಾದ ಪ್ರಶ್ನೆಗಳು ಇದೇ ಪುಸ್ತಕದಿಂದ ಬರ್ತವೆ. ಹಾಗಾಗಿ ಇಲ್ಲಿ ಯಾವುದೇ ರೆಫರೆನ್ಸ್ ಪುಸ್ತಕದ ಮೊರೆ ಹೋಗದೆ ನಾವು ಸರ್ಕಾರ ಪ್ರಕಟಪಡಿಸಿದ ಪುಸ್ತಕಗಳನ್ನು ಓದಿದ್ರೆ ನಿಜವಾಗ್ಲೂ ಉತ್ತಮ ಅಂಕಗಳನ್ನು, ಮಿನಿಮಮ್ 60ಕ್ಕೆ ನೀವು 40 ಅಂಕಗಳ ತಗೊಳ್ಳುವಷ್ಟಾದರೂ ನಿಮಗೆ ಖಂಡಿತವಾಗಿಯೂ ಜ್ಞಾನ ಬಂದೇ ಬರುತ್ತೆ, ಅಷ್ಟು ಸಿಕ್ಕೇ ಸಿಗುತ್ತೆ ಇಲ್ಲಿಂದ. ಸೊ ಇದು ಇತಿಹಾಸ ವಿಭಾಗ ಆಧಾರಗಳಿಂದ ಆರಂಭ ಮಾಡ್ತಾ ಇದ್ದಾರೆ. ಆಮೇಲೆ ಭರತ ವರ್ಷ ಇದೆ, ಪ್ರಾಚೀನ ನಾಗರಿಕತೆಗಳಿದೆ, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮ. ಅದರಲ್ಲಿ ಮತ್ತೆ ನಿಮಗೆ ಸಬ್ ಟಾಪಿಕ್ಸ್ ಬರ್ತವೆ. ಒಂದ್ಸಲ ನೀವು ಪುಸ್ತಕಗಳನ್ನು ನೋಡಿದ್ರೆ ಅಂದ್ರೆ, ಇನ್ ಕೇಸ್ ನಿಮ್ಮ ಹತ್ರ ಹಾರ್ಡ್ ಕಾಪಿ ಇಲ್ಲ ಪುಸ್ತಕ ಅಂದ್ರೆ ನೀವು DSERTಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ PDFs ಅನ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಆ ಒಂದು ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಆ್ಯಪ್ನ ಲಿಂಕು ಇದೆ, ಬುಕ್ಸ್ನ ಲಿಂಕು ಕೂಡ ಇದೆ, ಟೆಲಿಗ್ರಾಮ್ ಲಿಂಕು ಕೂಡ ಇರುತ್ತೆ. ಸೊ ಅಲ್ಲಿ ನಿಮಗೆ ಬೇರೆ ಬೇರೆ ಸೋರ್ಸಸ್ಗಳು ಅವೈಲೇಬಲ್ ಇರ್ತವೆ, ಅವುಗಳನ್ನು ಕೂಡ ನೀವು ಇಲ್ಲಿ ಬಳಕೆ ಮಾಡಿಕೊಳ್ಬಹುದು. ಸೊ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವು ಆಧಾರಗಳಿಂದ ಆರಂಭ ಮಾಡ್ತಾ ಇದ್ದೀವಿ.
ಆಧಾರಗಳಿಂದ ಆರಂಭ ಮಾಡಿದ ನಂತರ ಅದು ಎಲ್ಲಿವರೆಗೂ ಇದೆ ನಮಗೆ ಈ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತ ಕಾನ್ಸೆಪ್ಟು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಆದ್ಮೇಲೆ ಟೋಟಲ್ ಆಗಿ ನಮಗೆ 36 ಕಾನ್ಸೆಪ್ಟ್ಗಳು ಇತಿಹಾಸದಿಂದ ಇದ್ದಾವೆ, ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರದವರೆಗೂ ಕೂಡ. ಸೊ ಇದರಲ್ಲಿ ನಿಮಗೆ ಎಲ್ಲ ಇತಿಹಾಸ ಕೂಡ ಕವರ್ ಆಗುತ್ತೆ. ಅದು ಪ್ರಾಚೀನ ಇರಲಿ, ಮಧ್ಯಕಾಲೀನ ಇರಲಿ, ಅಥವಾ ಈ ಒಂದು ಮಾಡರ್ನ್ ಹಿಸ್ಟ್ರಿ ಕೂಡ ಇರಲಿ, ಅದರ ಜೊತೆಗೆ up to the mark. So ಅಂದರೆ ಈ ಏನು ಬೇರೆ ಬೇರೆ ಏಕೀಕರಣ ಚಳವಳಿಗಳಿದಾವೆ ಅಥವಾ ಭಾರತದ ಸ್ವಾತಂತ್ರ್ಯ ಚಳವಳಿವರೆಗೂ ಕೂಡ ನಿಮಗೆ ಇಲ್ಲಿ ಟಾಪಿಕ್ಸ್ಗಳು ಕವರ್ ಆಗ್ತವೆ. ಆ್ಯಂಡ್ ಪ್ಲೀಸ್ ರಿಮೆಂಬರ್, ನೀವು 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನದ ಎಲ್ಲ ಪುಸ್ತಕಗಳನ್ನು ಓದಲೇಬೇಕು. ಅದು ಕೂಡ ತುಂಬ ಡಿಸಿಪ್ಲಿನಿಂದ ಓದಬೇಕು. ಅದೆಲ್ಲ ಹಿಸ್ಟ್ರಿ ಆಯಿತು. ಜಿಯೋಗ್ರಫಿಗೂ ಸೇಮ್ ಇರುತ್ತೆ. ಅಗೇನ್ ನೀವು ಇಲ್ಲಿ ಕಾನ್ಸೆಪ್ಟ್ ಬೇಸಿಕ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ರಿ, ಗ್ಲೋಬ್ ಮತ್ತು ನಕಾಶೆಗಳಿಂದ ಹಿಡ್ಕೊಂಡು ನಿಮಗೆ ಎಲ್ಲ ಟಾಪಿಕ್ಸ್ ಇರ್ತವೆ. ಆಮೇಲೆ ಇವೇನು ಟಾಪಿಕ್ಸ್ ಇದಾವಲ್ಲ, ಇವೆಲ್ಲ ಟಾಪಿಕ್ಸ್ ಕೂಡ ನಮ್ಮ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಪ್ರಕಟವಾಗಿರುವಂಥದ್ದೇ, ಪ್ರಿಂಟ್ ಆಗಿರುವಂಥದ್ದೇ. ಇದು ಯಾವುದು ಹೊಸ ಕಾನ್ಸೆಪ್ಟ್ಸ್ ಅಂತೂ ಅಲ್ಲ, ಬೇಸಿಕ್ ಕಾನ್ಸೆಪ್ಟ್ಗಳು. ಇನ್ನು ಪೊಲಿಟಿಕಲ್ ಸೈನ್ಸ್ ಅಥವಾ ಪೊಲಿಟಿಗೆ ಬಂದ್ವಿ ಅಂತಂದ್ರೆ ಇಲ್ಲೂ ಕೂಡ ನಾವು ರಾಜ್ಯಶಾಸ್ತ್ರದ ಅರ್ಥದಿಂದ ಆರಂಭ ಮಾಡ್ತಾ ಇದೀವಿ. ಇಲ್ಲಿ ಸಂವಿಧಾನದ ಬಗ್ಗೆ ನೋಡ್ತೀವಿ, ಪ್ರಜಾಪ್ರಭುತ್ವದ ಬಗ್ಗೆ ನೋಡ್ತೀವಿ, ಹಾಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಆಮೇಲೆ ಬೇರೆ ಬೇರೆ ಆದಂಥ ಒಂದಿಷ್ಟು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಬಗ್ಗೆ ನೋಡ್ತೀವಿ. ಚುನಾವಣಾ ವ್ಯವಸ್ಥೆ ಇರಬಹುದು, ಲೋಕಲ್ ಸೆಲ್ಫ್ ಗೌರ್ಮೆಂಟ್ಗಳ ಬಗ್ಗೆ ಇರಬಹುದು, ಆಮೇಲೆ ದೇಶದ ರಕ್ಷಣಾ ಪಡೆಗಳಿಗೆ ಸಂಬಂಧಪಟ್ಟಂತೆ, ರಾಷ್ಟ್ರೀಯ ಚಿಹ್ನೆಗಳಿಗೆ ಸಂಬಂಧಪಟ್ಟಂತೆ, ಬೇರೆ ದೇಶದೊಂದಿಗಿನ ಸಂಬಂಧ ಇರಬಹುದು, ಜಾಗತಿಕ ಸವಾಲುಗಳು ಮತ್ತು ಭಾರತದ ಪಾತ್ರ, ಈ ಎಲ್ಲ ವಿಷಯಗಳನ್ನ ಟಿಲ್ ವಿಶ್ವಸಂಸ್ಥೆಯವರೆಗೂ ಕೂಡ ನಾವು ಕವರ್ ಮಾಡ್ತಾ ಇದೀವಿ. ಅದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಸಮಾಜಶಾಸ್ತ್ರವನ್ನ ನಾವು ಮಾನವ ಅಸ್ತಿತ್ವದಿಂದ ಆರಂಭ ಮಾಡ್ತಾ ಇದೀವಿ. ಮಾನವ ಮತ್ತು ಸಮಾಜದಿಂದ ಆರಂಭ ಮಾಡಿ ಅಗೇನ್ ನಾವು ಸಮಾಜಶಾಸ್ತ್ರವನ್ನ ಸಾಮಾಜಿಕ ಸವಾಲುಗಳವರೆಗೆ ಕೂಡ ನಾವು ಕವರ್ ಮಾಡಬೇಕಾಗತ್ತೆ. ಸೊ ಇದನ್ನ ನೀವು ಡಿಟೇಲ್ಡ್ ಆಗಿ ಓದ್ಕೊಳ್ಳಿ ಒಂದ್ಸಲ, ಎಷ್ಟು ಟಾಪಿಕ್ಸ್ ಇದ್ದಾವೆ, ಸಬ್ ಟಾಪಿಕ್ಸ್ ಎಷ್ಟಿದಾವೆ, ನೀವೇನು ಓದಬೇಕು, ಎಷ್ಟು ಓದಬೇಕು ಅಂತ ನಿಮ್ಗೆ ಐಡಿಯಾ ಬರುತ್ತೆ. ಆಮೇಲೆ previous year question papers ಏನಿದಾವಲ್ಲ, ಅದು ನಿಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕು. ಅದು ನಿಮ್ಮ ಬಳಿ ಇರಲೇಬೇಕಾದಂತಹ ಒಂದು ಕಂಪಲ್ಸರಿ ಆಯುಧ. ಯಾಕಂತಂದ್ರೆ ಅದರ ಆಧಾರದ ಮೇಲೆ ನೀವು ಓದ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವ ಪಾಠದ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಎಷ್ಟು ಸಲ ಕೇಳಿದ್ದಾರೆ, ಆಳ ಎಷ್ಟಿದೆ, ಅದರ ಡಿಫಿಕಲ್ಟಿ ಲೆವೆಲ್ ಏನಿದೆ, ಯಾವುದು ಇಂಪಾರ್ಟೆಂಟು, ಯಾವುದು ಇಂಪಾರ್ಟೆಂಟ್ ಅಲ್ಲ ಅನ್ನೋದನ್ನ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಂತಹ ಸ್ನೇಹಿತರು ಮತ್ತೊಬ್ಬರಿಲ್ಲ. ಯಾವುದೇ ಪರೀಕ್ಷೆ ಆಗಿರಲಿ, not only TET, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ, ಯಾವುದೇ ಅರ್ಹತಾ ಪರೀಕ್ಷೆ ಆಗಲಿ, ಬ್ಲೂ ಪ್ರಿಂಟ್ ನಮ್ಮ ಹತ್ರ ಇರಬೇಕಾಗಿರೋದು ಏನು ಅಂದ್ರೆ ಅದು question papers. Question papers ಇತ್ತು ಅಂದ್ರೆ ನಿಮ್ದು ಅರ್ಧ ಕೆಲಸ ಮುಗ್ದಂಗೆ. Well plan is half of done ಅಂತ ಹೇಳ್ತಾರಲ್ಲ. ಸೊ ಒಂದು ಬೆಸ್ಟ್ ಪ್ಲಾನ್ ಅನ್ನ ಮಾಡ್ಕೊಳ್ಳಿ, ಏನಿರಬೇಕು ಅಧ್ಯಯನ ಮಾಡುವಾಗ ನಿಮ್ಮ ಜೊತೆಗೆ ಅನ್ನೋದನ್ನ ಪ್ಲಾನ್ ಮಾಡಿಕೊಂಡು ಅದೆಲ್ಲವನ್ನ ಇಟ್ಕೊಂಡು ನಂತರ ಅಧ್ಯಯನವನ್ನ ಆರಂಭ ಮಾಡಿದ್ರೆ ನಿಮಗೆ ಯಶಸ್ಸು ಬಹುಬೇಗ ಸಿಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನ ಸಮಾಜಶಾಸ್ತ್ರ ಮುಗಿದ್ಮೇಲೆ ಅರ್ಥಶಾಸ್ತ್ರವನ್ನ ಕೂಡ ನಾವು ಅಗೇನ್ ಬೇಸಿಕ್ ಕಾನ್ಸೆಪ್ಟ್ನಿಂದ ಆರಂಭ ಮಾಡ್ತಾ ಇದೀವಿ. ಹಣ ಮತ್ತು ಸಾಲ, ಶ್ರಮ ಮತ್ತು ಉದ್ಯೋಗ, ಭಾರತೀಯ ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ರೂರಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದ್ದಾವೆ. ಹಾಗೆ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನು ವ್ಯವಹಾರ ಅಧ್ಯಯನ ಅಥವಾ ಬಿಸ್ನೆಸ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಕೂಡ ನಾವು ಬೇಸಿಕ್ ಕಾನ್ಸೆಪ್ಟ್ನಿಂದ ಆರಂಭ ಮಾಡಿಕೊಂಡು ಮಾರುಕಟ್ಟೆ ನಿರ್ವಹಣೆ, ಬ್ಯಾಂಕ್ ವ್ಯವಹಾರ, ಉದ್ಯಮಶೀಲತೆ, ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆಯವರೆಗೂ ಕೂಡ ನಾವು ಸಮಾಜ ವಿಜ್ಞಾನವನ್ನು ಕೂಡ ನೋಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಆತ್ಮೀಯರ ನೆನಪಿರಲಿ, ಸಮಾಜ ವಿಜ್ಞಾನದ ವ್ಯಾಪ್ತಿನಲ್ಲಿ ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಈ 4 ಸಬ್ ವಿಷಯಗಳು ಅಲ್ಲಿ ಇನ್ಕ್ಲೂಡ್ ಆಗಿದ್ದಾವೆ. ಅವುಗಳನ್ನು ನಾವು ಸಪರೇಟ್ ಆಗಿನೇ 6ರಿಂದ 10ನೇ ತರಗತಿಯ ಪುಸ್ತಕಗಳ ವ್ಯಾಪ್ತಿನಲ್ಲೇ ಕವರ್ ಮಾಡ್ಕೋಬೇಕು. ಪೆಡಾಗಜಿಗಾಗಿ ನಾವು ನಿಮಗೊಂದು ನೋಟ್ಸನ್ನು ಶೇರ್ ಮಾಡ್ತೀವಿ. ಆ ಪೆಡಾಗಜಿಗಾಗಿ ನೀವು ಆ ಒಂದು ನೋಟ್ಸನ್ನು ಕವರ್ ಮಾಡಿದ್ರೆ ಸಾಕಾಗುತ್ತೆ, ನೀವು ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನು ಸೈನ್ಸ್ನವರಿಗೆ ಸಂಬಂಧಪಟ್ಟಂತೆ ಪೇಪರ್ 1 ಎಲ್ರಿಗೂ ಆಯಿತು. ಪೇಪರ್ 2ನಲ್ಲಿ ಕೇವಲ ಸೈನ್ಸ್ ಮತ್ತು ಮ್ಯಾಥ್ಸ್ನವರಿಗೆ ನಾವು ಮ್ಯಾಥ್ಸನ್ನು ಗಮನಿಸ್ತಾ ಇದ್ದೀವಿ. ಪೇಪರ್ 1 ಮ್ಯಾಥ್ಸ್ ಸಿಲೆಬಸ್ ಏನಿದೆ ಅಂದರೆ ನಂಬರ್ ಸಿಸ್ಟಮ್ ಇರ್ಬೋದು, ಫ್ರಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸ್ ಇರಬಹುದು, ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ಸ್ ಇರ್ಬೋದು, ಡೇಟಾ ಹ್ಯಾಂಡ್ಲಿಂಗ್ ಇರ್ಬೋದು, ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಇರಬಹುದು, ಅಲ್ಜಿಬ್ರಾ ಇರಬಹುದು, ಕಂಪೇರಿಂಗ್ ಕ್ವಾಂಟಿಟೀಸ್ ಇರ್ಬೋದು, ಇಕ್ವೇಷನ್ಸು, ಫ್ಯಾಕ್ಟರ್ಸ್ ಆ್ಯಂಡ್ ಫ್ಯಾಕ್ಟರೈಸೇಷನ್ಸ್ ಇರ್ಬೋದು, ಎಕ್ಸ್ಪೋನೆಂಟ್ಸ್ ಆ್ಯಂಡ್ ಪವರ್ಸ್ ಇರ್ಬೋದು, ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್ ಇರ್ಬೋದು, ಇಂಟ್ರಡಕ್ಷನ್ ಟು ಯೂಕ್ಲಿಡ್ಸ್ ಜಾಮೆಟ್ರಿ ಇರಬಹುದು, ಸರ್ಕಲ್ಸ್ ಇರಬಹುದು, ಕನ್ಸ್ಟ್ರಕ್ಷನ್ಸ್ ಇರಬಹುದು, ವಿಜುವಲೈಸಿಂಗ್ ಸಾಲಿಡ್ ಶೇಪ್ಸ್ ಇರಬಹುದು, ಪ್ರೊಬ್ಯಾಬಿಲಿಟಿ ಇರಬಹುದು. 20 ಟಾಪಿಕ್ಸ್ ಅನ್ನು ನಾವು ಪೇಪರ್ 1ಗೆ ನೋಡ್ತಾ ಇದ್ದೀವಿ. TET paper 1. In case ನೀವೇನಾದರೂ BA B.Ed ಮಾಡಿ, BCom B.Ed ಮಾಡಿ, ಅಂದರೆ ಆರ್ಟ್ಸ್ನೋ ಕ್ಯಾಟಗರಿನವ್ರು ಆಗಿದ್ರು ಕೂಡ ಇಷ್ಟು ಟಾಪಿಕ್ಸನ್ನು ಓದಲೇಬೇಕು ಫಾರ್ ಪೇಪರ್ 1. ನೀವು ಇನ್ ಕೇಸ್ ಪೇಪರ್ 1 ಕ್ವಾಲಿಫೈ ಆಗಬೇಕು ಅಂದರೆ ಮ್ಯಾಥ್ಸ್ ಕಂಪಲ್ಸರಿ. ಅದರ ಜೊತೆಗೆ EVS ಅನ್ನು ಕೂಡ ನೀವು 6 to 10th ಏನು ಸೈನ್ಸು ಮತ್ತು EVS mix ಬರುತ್ತೆ ಅದನ್ನು ಕೂಡ ಓದಲೇಬೇಕಾಗತ್ತೆ. When it comes to paper 2, ಇಲ್ಲಿ ಸ್ವಲ್ಪ ಟಾಪಿಕ್ಸ್ ಅನ್ನು ನಿಮ್ಗೆ ಜಾಸ್ತಿ ಮಾಡ್ತಾರೆ. ಪೇಪರ್ 1 ಅಲ್ಲಿ ನಮಗೆ ಟಿಲ್ ಪ್ರೊಬಬಿಲಿಟಿ ಕೊಟ್ಟರೆ ಇಲ್ಲಿ ಸ್ವಲ್ಪ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಅದರದ್ದೇ ಸ್ವಲ್ಪ ವಿಸ್ತೃತ ರೂಪವನ್ನು ನಾವು ಪೇಪರ್ 2 ನಲ್ಲಿ ನೋಡ್ತೀವಿ. ಸೇಮ್ ಕಾನ್ಸೆಪ್ಟ್ಸ್ ಇರ್ತವೆ, ಬಟ್ ಅವುಗಳ ವಿಸ್ತೃತ ಅಂದ್ರೆ ಮುಂದುವರೆದ ಭಾಗವನ್ನು ಕೂಡ ಇಲ್ಲಿ ಆಡ್ ಮಾಡಿರ್ತಾರೆ. ಹಾಗಾಗಿ ನೀವು ಪೇಪರ್ 1 ಪೇಪರ್ 2ಗೆ ಸಪರೇಟ್ ಆಗಿ ಓದ್ಕೋಬೇಕು. ಇನ್ ಕೇಸ್ ನಿಮ್ಗೇನಾದರೂ ಪೇಪರ್ 1 ಪೇಪರ್ 2 ಬರೀ ಮ್ಯಾಥ್ಸ್ ಕ್ಲಾಸ್ಗಳು ಅಂದರೆ TET GPST ಸಂಬಂಧಪಟ್ಟಂತೆ ಬರೀ ಮ್ಯಾಥ್ಸ್ ಬೇಕು ಅಂದರೆ ನಮ್ಮ ಆ್ಯಪ್ನಲ್ಲಿ ಅವೈಲೇಬಲ್ ಇದ್ದಾವೆ. 549 ರುಪೀಸ್ನಲ್ಲಿ ನೀವು ಒಂದು ವರ್ಷದ ಸಬ್ಸ್ಕ್ರಿಪ್ಷನ್ ಅನ್ನು ತಗೊಳ್ಬಹುದು. ಅದು ಕೂಡ ವಿತ್ notes ನಿಮಗೆ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಅನ್ಲಿಮಿಟೆಡ್ ರೆಕಾರ್ಡೆಡ್ ಕ್ಲಾಸಸ್ ಅನ್ನು ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಡೆಮೋ ಕ್ಲಾಸನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ಮಾತ್ರ ನೀವು ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಇನ್ನು ಸೈನ್ಸ್ಗೆ ಸಂಬಂಧಪಟ್ಟಂತೆ ಸೈನ್ಸ್ನ ಸಿಲೆಬಸ್ ಅನ್ನ ನೋಡೋಕ್ಕಿಂತ ಮುಂಚೆ, ಇದಕ್ಕಿಂತ ಬಿಫೋರ್ ನಾನು ಆ ಸೋಷಿಯಲ್ ಸೈನ್ಸ್ಗೆ ನಿಮಗೆ ರೆಫರೆನ್ಸ್ ಪುಸ್ತಕಗಳನ್ನ ಹೇಳಬೇಕಿತ್ತು. ಇನ್ಫ್ಯಾಕ್ಟ್ ಸೋಷಿಯಲ್ ಸೈನ್ಸ್ಗೆ ರೆಫರೆನ್ಸ್ ಪುಸ್ತಕ ನಾನು ಈಗಾಗಲೇ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ಸೋಷಿಯಲ್ ಸೈನ್ಸ್ಗಂತೂ ನೀವು 6 to 10th till 12th ನೀವು ಪುಸ್ತಕಗಳನ್ನು ಓದಿದ್ರೆ ಸಾಕು. ಅದಕ್ಕೆ ಸಪರೇಟ್ ಆಗಿ ಯಾವುದು ಆ ಥರ ಪುಸ್ತಕ ಎಲ್ಲ ತಗೊಳ್ಳೋದು ಬೇಡ. ನೀವು 6ರಿಂದ 12ನೇ ತರಗತಿಯ ಅಥವಾ 10ನೇ ತರಗತಿ ಮಿನಿಮಮ್ 10 ಅಂತೂ ಓದಲೇಬೇಕು. 12ರ ತನಕ ಓದಿದ್ರಂತೂ ಅದು ನಿಮಗೆ ಒಂದು ಅಡಿಷನಲ್ ಬೆನಿಫಿಟ್. Because ಇವಾಗ ಇವಾಗ ಏನಾಗ್ತಾ ಇದೆ, TETಯ ಈ ಒಂದು ಕ್ವಶನ್ ಪೇಪರ್ನ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಟಿಲ್ PUC ಓದಿ. ಇನ್ನು ಮ್ಯಾಥ್ಸಿನ ರೆಫರೆನ್ಸ್ ಪುಸ್ತಕಗಳನ್ನು ಹೇಳಿ ಅಂತ ಕೇಳಿದರೆ ನೀವು ಅಪ್ ಟು 10th standard ತನಕ ಮ್ಯಾಥ್ಸನ್ನು ಕವರ್ ಮಾಡಲೇಬೇಕು. ನೀವು 4ತಿಂದ ಸ್ಟಾರ್ಟ್ ಮಾಡ್ತಿರೋ 5ತಿಂದ ಸ್ಟಾರ್ಟ್ ಮಾಡ್ತಿರೋ ಗೊತ್ತಿಲ್ಲ, ಬಟ್ ಬೇಸಿಕ್ ಕಾನ್ಸೆಪ್ಟ್ಸಿಂದ ಹಿಡ್ಕೊಂಡು ಅಡ್ವಾನ್ಸ್ಡ್ ಕಾನ್ಸೆಪ್ಟ್ ತನಕ ಕೂಡ ನಿಮ್ಗೆ ಗೊತ್ತಿರಲೇಬೇಕು. ಅದರ ಜೊತೆಗೆ ನೀವು ಯಾವುದಾದ್ರೂ ಅಗರ್ವಾಲ್ ಪುಸ್ತಕ ರೆಫರ್ ಮಾಡ್ತೀರಿ ಅಂದ್ರೂ ಕೂಡ ನಡೆಯುತ್ತೆ. NCERT ಏನು ಟಾಪಿಕ್ಸ್ ಕವರ್ ಆಗಿದೆ 6 to 10 standard, ಅದು ಪುಸ್ತಕವನ್ನು ರೆಫರ್ ಮಾಡಿ. ಪ್ಲಸ್ ನೀವು ಬೇಸಿಕ್ ಪುಸ್ತಕಗಳನ್ನು 6 to 10th ಆಯಿತು ಅಥವಾ 5th ಇಂದ 10th ತನಕ ಕೂಡ ನೀವು ಪುಸ್ತಕಗಳನ್ನು ಕವರ್ ಮಾಡಬೇಕು. ಬಟ್ ನಿಮಗೆ ಕಾನ್ಸೆಪ್ಟ್ ಈಗ ಯಾವುದೋ ಒಂದು ನಿಮ್ಗೆ ಒಂದು ಪ್ರೊಬೆಬಿಲಿಟಿ ಮೇಲೆ ಪ್ರಶ್ನೆ ಬಂದಿದೆ ಅಂದರೆ ಅದು ಬೇಸಿಕ್ನಿಂದ ನಿಮ್ಗೆ ಅಡ್ವಾನ್ಸ್ ತನಕ ಕಾನ್ಸೆಪ್ಟ್ ಗೊತ್ತಿರಬೇಕು, ಹಂಗೆ ನೀವು ಅದನ್ನು ಕವರ್ ಮಾಡ್ಕೊಂಡಿರ್ಬೇಕು. ಇನ್ನು ಸೈನ್ಸ್ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಅನ್ನ ನೋಡ್ತಾ ಹೋಗೋದಾದ್ರೆ ಆತ್ಮೀಯರೇ, ಸೈನ್ಸ್ನ ಸಿಲೆಬಸ್ ತುಂಬಾ ವಾಸ್ಟ್ ಆಗಿದೆ. Because ಇಲ್ಲಿ ನಮಗೆ ಸಿಲೆಬಸ್ ಅನ್ನ ಕೊಡ್ತಾ ಇರುವಂಥದ್ದು ಏನಿದೆ ಅಂತಂದ್ರೆ ಅದು ಪ್ರೈಮರಿ ಲೆವೆಲ್ ಇಂದ ಟಿಲ್ PUC ತನಕ ಕೊಡ್ತಾ ಇದ್ದಾರೆ. ಸೊ ನೀವು 5ನೇ ತರಗತಿ ಅಥವಾ 6ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಸಪರೇಟ್ ಆಗಿ ಓದಬೇಕು. ಅಗೇನ್ PUCಯ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಯನ್ನ ಸಪರೇಟ್ ಆಗಿ ಓದಬೇಕು. ಅದು ಕೂಡ ನಿಮಗೆ ಅವರು ಟಾಪಿಕ್ ವೈಸ್ ಕೊಡ್ತಾ ಇದ್ದಾರೆ. Chemical reactions, acids, bases and salts, metals and non metals ಇದೆ. ಸೊ ಇದು ನಿಮಗೆ 10th science ಇದು. ಸೊ 10th science ಇದೆ, PUC science ಇದೆ, ಹಾಗೆ ನಿಮಗೆ 8, 9, 10, 6, 7 ಸೈನ್ಸ್ ಅನ್ನು ಕೂಡ ಕೊಡ್ತಾರೆ ಅವರು. ಸೊ ಸಪ್ರೇಟ್ ಆಗಿ ನಿಮಗೆ ಚಾಪ್ಟರ್ ವೈಸೇ ಕೊಟ್ಟಿದ್ದಾರೆ. ಇದು 9th science ಇದೆ. 9th science ಆದ್ಮೇಲೆ ಅಗೇನ್ 6 to 8 science ಅನ್ನು ಕೂಡ ನೀವು ಕವರ್ ಮಾಡಬೇಕಾಗತ್ತೆ. ಪ್ಲಾಂಟ್ಸ್, ಪಾರ್ಟ್ಸ್ ಅಂಡ್ ಅನಿಮಲ್ಸ್ ಇರ್ಬೋದು, ಸೆಪರೇಷನ್ ಟೆಕ್ನಿಕ್ಸ್ ಇರ್ಬೋದು, different types of cloth material ಇರಬಹುದು. ಸೊ ಈ ಒಂದು PDF ಅನ್ನು ಕೂಡ ನಾನು ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಸವಿಸ್ತಾರವಾಗಿ ನಿಮ್ಮ ಸಿಲೆಬಸ್ ಅನ್ನು ಓದ್ಕೊಂಡ್ಬಿಡಿ. ನಿಮ್ದು ಯಾವ್ದು ಕೋರ್ಸ್ ಇದೆ, ನಿಮ್ಗೆ ಯಾವ ಪೇಪರನ್ನು ಬರೀತೀರಿಲ್ಲ ಆ ಪೇಪರ್ಗೆ ಸಂಬಂಧಪಟ್ಟಂತೆ ಒಂದ್ಸಲ ಡೀಟೇಲ್ ಆಗಿ ಓದ್ಕೊಂಡ್ರೆ ಅಂದ್ರೆ ನಿಮಗೂ ಹೆಲ್ಪ್ ಆಗುತ್ತೆ. ಸೊ 6, 7th ಇದು ಆರಂಭ ಆಗ್ತದೆ. ಸೊ ಒಂದ್ಸಲ ಡೀಟೇಲ್ ಆಗಿ ಓದ್ಕೊಳ್ಳಿ. ಆ್ಯಂಡ್ ಇದಕ್ಕೆ ರೆಫರೆನ್ಸ್ ಪುಸ್ತಕಗಳನ್ನ ಕೊಡೋದಾದ್ರೆ ಆದ್ಮೇಲೆ ನೀವು ನಾನು ಈಗಾಗಲೇ ಹೇಳ್ದಂಗೆ 6ರಿಂದ 12ನೇ ತರಗತಿಯ ಸೆಪರೇಟ್ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಯ ಪುಸ್ತಕಗಳನ್ನ ಓದ್ಕೊಳ್ಳಿ. ಅದರ ಜೊತೆಗೆ ನಿಮಗೆ notes ಗಳು ಕೂಡ ಅವೈಲೇಬಲ್ ಇರ್ತವೆ. ಹಾಗೆ ನೀವು ಪೆಡಾಗಜಿಯನ್ನ ಕೂಡ ಓದ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ನಮ್ಮ ಆ್ಯಪ್ನಲ್ಲೂ ಕೂಡ ಇದಾವೆ, ನೀವು ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಬಹುದು. ಸಂಪೂರ್ಣವಾದಂತಹ ಸೈನ್ಸ್ ಅನ್ನು ಇಲ್ಲಿ ಕೊಟ್ಟಿದ್ದಾರೆ 6ರಿಂದ 12ನೇ ತರಗತಿದು. ಹಾಗಾಗಿ ನೀವು ಬಹಳ ಕೇರ್ಫುಲ್ ಆಗಿ ಎಲ್ಲ ಸಿಲೆಬಸ್ ಅನ್ನು ಕೂಡ ಬಹಳ ಡಿಟೇಲ್ಡ್ ಆಗಿ ಇಲ್ಲಿ ನೀವು ಓದಬೇಕಾಗತ್ತೆ. ಅಂದ್ರೆ ಮಾತ್ರ ನಿಮಗೆ ಉತ್ತಮ ಅಂಕಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದ್ಮೇಲೆ ಸೈನ್ಸ್ನ ಸಿಲೆಬಸ್ ಅನ್ನು ನೀವು ಒಂದ್ಸಲ ಡಿಟೇಲ್ಡ್ ಆಗಿ ಓದ್ಕೊಳ್ಳಿ, ಸೋಷಿಯಲ್ದು ಸಪರೇಟ್ ಆಗಿ ಡೀಟೇಲ್ಡ್ ಆಗಿ ಓದ್ಕೊಳ್ಳಿ. Because ಇದು 60-60 ಅಂಕಗಳನ್ನ ನಿಮ್ಗೆ ಇಲ್ಲಿ ಕ್ಯಾರಿ ಮಾಡುತ್ತೆ ನಿಮ್ಮ ನಿಮ್ಮ ಒಂದು ಕೋರ್ಸ್ನ ಆಧಾರದ ಮೇಲೆ. ಹಾಗಾಗಿ ಕನ್ನಡ, ಇಂಗ್ಲೀಷ್ ಮತ್ತೆ CDP ಏನ್ ಮಾಡುತ್ತೆ, 90 ಅಂಕ ಕವರ್ ಆಗುತ್ತೆ. ಬಟ್ ಇಲ್ಲಿಂದ 60 ಅಂಕ ಕವರ್ ಆಗಬೇಕು. ಅಂಡ್ 60ರಲ್ಲಿ ನಿಮ್ಮ ಟಾರ್ಗೆಟ್ ಮಿನಿಮಮ್ 40ಯಿಂದ 45 ಇರಬೇಕು. ಮಿನಿಮಮ್ 40, 45 ಇತ್ತು ಅಂದ್ರೆ ಓವರಾಲ್ ಆಗಿ ನೀವು TET ನಲ್ಲಿ ಅರ್ಹತೆ ಪಡೆಯೋದಕ್ಕೆ ಈಸಿಯಾಗಿ ನಿಮ್ಗೆ ಅವಕಾಶ ಸಿಗುತ್ತೆ ಅನ್ನೋದನ್ನ ಹೇಳ್ತಾ, ಸೊ ಆದ್ಮೇಲೆ ಈ ಒಂದು ವಿಡಿಯೋ ನಿಮಗೆ TET ಸಂಬಂಧಪಟ್ಟಂತದ್ದಾಗಿತ್ತು, ವಿಶೇಷವಾಗಿ 2025ರ TET ಸಿಲೆಬಸ್ಗೆ ಸಂಬಂಧಪಟ್ಟಂತದ್ದಾಗಿತ್ತು. ಆ್ಯಂಡ್ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯ ಏನು ಅಂದ್ರೆ 2024ಕ್ಕೂ 25ನೇ ಸಾಲಿನ ಕರ್ನಾಟಕ TET ಸಿಲೆಬಸ್ಗೂ ಯಾವುದೇ ವ್ಯತ್ಯಾಸಗಳ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೇಮ್ ಆಸ್ it is ಇದೆ. 2024ರ TET syllabus ಇದೆ, ಯಾವುದೇ ಬದಲಾವಣೆಗಳು ಆಗಿಲ್ಲ, ಏನೇನು ಚೇಂಜಸ್ ಆಗಿಲ್ಲ. ಸೇಮ್ ಸಿಲೆಬಸ್ ಅನ್ನ ನೀವು ನಿರ್ಭೀತಿಯಿಂದ ಓದ್ಕೊಳ್ಳೋದಕ್ಕೆ ನಿಮಗೆ ಅವಕಾಶ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ನಿಮ್ಮೆಲ್ಲರಿಗೂ TET ಪರೀಕ್ಷೆಗೆ ಆಲ್ the best ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.